ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ರಾಜ್ಯ ಸರ್ಕಾರದ ಉಚಿತ ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ಆಗಾಗ ಚರ್ಚೆ ನಡೀತಾನೆ ಇರುತ್ತೆ. ಅದರ ಪ್ರಯೋಜನಗಳು ಹಾಗೆ ಅದರ ಸೈಡ್ ಎಫೆಕ್ಟ್ಸ್ಗೆ ಸಂಬಂಧಪಟ್ಟ ಹಾಗೆ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾದಂಥ ಯೋಜನೆ ಅಂದ್ರೆ ಶಕ್ತಿ ಯೋಜನೆ ಅಥವಾ ಬಸ್ನಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಯೋಜನೆ. ಈ ಯೋಜನೆ ಆರಂಭ ಆದಾಗ ಮಹಿಳೆಯರ ಧಾವಂತವನ್ನು ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಪ್ರತಿ ಬಸ್ಗಳು ಕೂಡ ತುಂಬಿ ತುಳುಕ್ತಾ ಇದ್ವು. ಹೀಗಾಗಿ ವಿದ್ಯಾರ್ಥಿಗಳು ಪ್ರತಿದಿನ ಓಡಾಡುವಂಥವ್ರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಾದ ಬಳಿಕ ಸ್ವಲ್ಪ ಮಟ್ಟಿಗೆ ಎಲ್ಲವೂ ಕೂಡ ನಾರ್ಮಲ್ ಎನ್ನುವಂಥ ಸ್ಥಿತಿಗೆ ಬಂದಿತ್ತು. ಆದರೆ ಈಗಲೂ ಒಂದಷ್ಟು ಕಡೆಗಳಲ್ಲಿ ಅದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದರೆ ಈ ಉಚಿತ ಬಸ್ನಿಂದ ಅತಿ ಹೆಚ್ಚು ಹೊಡೆತ ತಿಂದಂಥವ್ರು ಅಂದ್ರೆ ಈ ಟ್ಯಾಕ್ಸಿಯವರು, ಈ ಆಟೋದವರು, ಒಂದಷ್ಟು ಖಾಸಗಿ ವಾಹನದವರು ತೀರಾ ತೀರಾ ಸಂಕಷ್ಟವನ್ನ ಈಗಲೂ ಕೂಡ ಅನುಭವಿಸ್ತಾ ಇದ್ದಾರೆ. ಅದರ ಎಫೆಕ್ಟ್ ಏನಾಯ್ತು ಅಂದ್ರೆ, ಅವರು ಪ್ರತಿಭಟನೆಯನ್ನ ಮಾಡಿದ್ರು, ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ರು. ಅದಾದ ಬಳಿಕ ಒಂದಷ್ಟು ಜನರಿಗೆ ಏನೂ ಮಾಡೋದಕ್ಕೆ ಸಾಧ್ಯ ಆಗದೆ ತಮ್ಮ ಬಳಿ ಇದ್ದಂಥ ಆಟೋ, ಟ್ಯಾಕ್ಸಿ ಎಲ್ಲವೂ ಕೂಡ ಮಾರುವಂತ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಯಿತು. ಇದು ವಾಸ್ತವ ವಿಚಾರ, ಸುಖ ಸುಮ್ಮನೆ ಹೇಳ್ತಾ ಇಲ್ಲ ನಾನು. ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಜನರು ಮಾತನಾಡಿಸಿದಾಗ ವಾಸ್ತವ ಏನು ಅನ್ನೋದು ಅರಿವಿಗೆ ಬಂತು. ಇನ್ನು ಕರ್ನಾಟಕದಲ್ಲಿ ಈ ಯೋಜನೆಗಳು ಯಶಸ್ವಿಯಾದಂಥ ಕಾರಣಕ್ಕಾಗಿ ತೆಲಂಗಾಣದಲ್ಲೂ ಕೂಡ ಅದನ್ನ ಜಾರಿಗೆ ತರಲಾಯಿತು. ಅದರಲ್ಲಿ ಒಂದು ಇದೆ ಉಚಿತ ಬಸ್ ಪ್ರಯಾಣ ಯೋಜನೆ. ನಮ್ಮಲ್ಲಿ ಶಕ್ತಿ ಯೋಜನೆ ಅಂತ ಹೆಸರಿಟ್ಟರೆ ಅಲ್ಲಿ ಮಹಾಲಕ್ಷ್ಮಿ ಯೋಜನೆ ಅಂತ ಹೆಸರನ್ನ ಇಟ್ಟಿದ್ರು. ನಮ್ಮಲ್ಲಿ K S R T C ಇದ್ದಾಗೆ ಅಲ್ಲಿ T S R T C, ನಮ್ಮಲ್ಲಿ ಬಿ ಎಂ ಟಿ ಸಿ ಇದ್ದಾಗೆ ಅಲ್ಲಿ ಆರ್ ಟಿ ಸಿ ಎನ್ನುವಂಥ ಬಸ್, ಅವುಗಳಲ್ಲಿ ಮಹಿಳೆಯರಿಗೆ ಉಚಿತ ಬಸ್. ಅದರಿಂದ ಅಲ್ಲೂ ಕೂಡ ನಾನಾ ರೀತಿಯಾದಂಥ ಸಮಸ್ಯೆ ಎದುರಾಗಿ ಬಿಡ್ತು. ಪ್ರಮುಖವಾಗಿ ಆಟೋ ಮತ್ತೆ ಟ್ಯಾಕ್ಸಿ ಅವರು ಇದರಿಂದ ಹೊಡೆತ ತಿಂದ್ರು. ಈ ಕಾರಣಕ್ಕಾಗಿ ಮೊನ್ನೆ ಮೊನ್ನೆ ಒಂದು ಘಟನೆ ನಡೆದು ಬಿಡ್ತು. ಆ ಘಟನೆ ನಂತರ ಇಡೀ ತೆಲಂಗಾಣದಲ್ಲಿ ಆ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಮತ್ತೊಮ್ಮೆ ಚರ್ಚೆ ಶುರುವಾಗಿತ್ತು. ಅದೇನಪ್ಪಾ ಅಂದ್ರೆ, ಈ ಮೆಹಬೂಬ್ ನಗರ ಜಿಲ್ಲೆಯ ದೇವ ಎನ್ನುವಂಥ ವ್ಯಕ್ತಿ ತನ್ನ ಆಟೋಗೆ ಬೆಂಕಿಯನ್ನು ಹಚ್ಚಿಬಿಟ್ರು. ತೀರಾ ಹತಾಶೆಗೊಂಡು ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ ಹೋಗಿ ಸಂಬಂಧಪಟ್ಟಂತವರಿಗೆ, ನಮ್ಗೆ ಬಹಳ ಕಷ್ಟ ಆಗ್ತಿದೆ, ನಮ್ಗೆ ಏನಾದ್ರೂ ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನ ಮಾಡಿ ಅಂತ ಹೇಳಿ. ಆದ್ರೆ ಅವ್ರ ಗೋಳನ್ನ ಯಾರೂ ಕೇಳದಂತ ಕಾರಣಕ್ಕಾಗಿ ಅವ್ರ ಆಟೋಗೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಚಾಲಕರು ಮಾಡಿಬಿಟ್ರು. ಇದೆಲ್ಲವೂ ಕೂಡ ಒಂದು ಕಡೆಯಿಂದ. ಯಾಕೆ ಇಷ್ಟು ಸುದೀರ್ಘವಾದಂಥ ಪೀಠಿಕೆಯನ್ನು ಹಾಕ್ತೆ ಅಂದ್ರೆ, ನಾನು ಒಂದಷ್ಟು ಈ ಮಹಿಳಾ ಆಟೋ ಡ್ರೈವರ್ಸ್ ಅನ್ನ ಮಾತಾಡಿಸ್ತಾ ಇದ್ದೆ. ಅವ್ರು ಮಾತಾಡಿಸುವಾಗ ಅವರು ಈ ವಿಚಾರವನ್ನು ಹೇಳೋದಕ್ಕೆ ಶುರು ಮಾಡ್ಕೊಂಡ್ರು. ನೋಡಿ, ಏನೆಲ್ಲ ಸಮಸ್ಯೆ ಆಗ್ತಿದೆ ನಮಗೆ ಇದರಿಂದ ಅಂದ್ರೆ, ಅವ್ರು ಉದಾಹರಣೆ ಸಹಿತ ಎಕ್ಸ್ಪ್ಲೇನ್ ಮಾಡಿದ್ರು. ನಾವು ಯಾರನ್ನಾದ್ರೂ ಒಂದ್ ಕಡೆಯಿಂದ ಪಿಕ್ ಮಾಡ್ಕೊಂಡು ಒಂದ್ ಕಡೆ ಹೋಗಿ ಡ್ರಾಪ್ ಮಾಡ್ತೀವಿ ಅಂದ್ರೆ, ನಾವು ಡ್ರಾಪ್ ಮಾಡಿದ ತಕ್ಷಣ ಅಲ್ಲಿ ಯಾರಾದ್ರೂ ಪ್ಯಾಸೆಂಜರ್ನ ಕರ್ಕೊಂಡು ಸೀದಾ ಮತ್ತೆ ವಾಪಸ್ ಬರ್ತಾ ಇದ್ವಿ. ಆದ್ರೆ ಈಗೇನಾಗ್ಬಿಟ್ಟಿದೆ ಅಂದ್ರೆ, ನಾವು ಯಾರನ್ನೋ ಕರ್ಕೊಂಡು ಎಲ್ಲೋ ಡ್ರಾಪ್ ಮಾಡಿದ್ವಿ ಅಂದ್ರೆ ಖಾಲಿ ಆಟೋದಲ್ಲಿ ಬರುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಆಟೋಗೆ ಬರ್ತಾ ಇದ್ದಂಥವ್ರು ಫ್ರೀ ಅಲ್ವಾ ಎನ್ನುವ ಕಾರಣಕ್ಕಾಗಿ, ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಬೇಕೆನ್ನುವ ಕಾರಣಕ್ಕಾಗಿ ಬಸ್ನಲ್ಲೇ ಓಡಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹೀಗಾದ್ರೆ ಏನ್ ಕತೆ? ನಾವು ಇದೇ ಆಟೋವನ್ನು ನಂಬ್ಕೊಂಡಿದ್ದೀವಿ, ನಮ್ಮ ಕತೆ ಆದ್ರೂ ಬಿಡಿ, ನಮ್ಮ ತಂದೆಯ ವಯಸ್ಸಿನವರೆಲ್ಲರೂ ಕೂಡ ಇದ್ದಾರೆ, ಮಕ್ಕಳನ್ನು ಅದ್ರ ಮೂಲಕನೇ ಓದಿಸ್ತಾ ಇದ್ದಾರೆ ಅಥವಾ ತಮ್ಮ ಬದುಕನ್ನು ಕಟ್ಕೊಳ್ತಿದ್ದಾರೆ, ತಮ್ಮ ಹೆಣ್ಮಕ್ಳಿಗೆ ಮದುವೆ ಮಾಡ್ತಿದ್ದಾರೆ, ಅವರ ಪರಿಸ್ಥಿತಿ ಏನು ಎನ್ನುವಂಥ ಪ್ರಶ್ನೆಯನ್ನ ಅವ್ರು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ರು ಮಹಿಳಾ ಆಟೋ ಚಾಲಕರು ಬಹಳ ಸೊಗಸಾಗಿ ಮಾತನಾಡಿದ್ದಾರೆ. ಅವರ ಮಾತನ್ನು ಕೇಳಿಸ್ಕೊಳ್ಳಿ, ಆಗ ನಿಮ್ಗೊಂದಷ್ಟು ಕ್ಲಾರಿಟಿ ಸಿಗುತ್ತೆ ಏನೇನು ಸಮಸ್ಯೆ ಆಗ್ತಿದೆ ಈ ಯೋಜನೆಯಿಂದ ಅಂತ.
ಈ ಶಕ್ತಿ ಯೋಜನೆಯಿಂದ ನಿಮ್ಗೆ ಏನಾದ್ರೂ ಸಮಸ್ಯೆ ಆಗ್ತಿದೆಯಾ? ಏನಾಗ್ತಾ ಇದೆ
ಸರ್? ಶಕ್ತಿ ಯೋಜನೆ ಬಂದ್ಮೇಲೆ ನಮ್ಮ ಹೊಟ್ಟೆ ಮೇಲೆ ಮಣ್ಣಾಕ್ದಂಗೆ ಐತೆ ಸರ್ ನಮಗೆ. ಯಾಕೆ ಅಂದ್ರೆ ಮುಂಚೆ ಎಲ್ಲ ನಾವು ಹೆಣ್ಮಕ್ಳು ನೋಡಿ ಸರ್, ನಮ್ಮನೆ ಪರಿಸ್ಥಿತಿಗಳು ಹಿಂಗಿರೋದ್ರಿಂದ ನಾವು ಧೈರ್ಯದ ಮೇಲೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು siddaramaiah ನವರಾಗಲಿ ಇನ್ನೊಬ್ರು ಯಾರೇ ಆಗಲಿ ನಾವು ಕೊಡ್ರಿ ಅಂತ ಕೇಳಕ್ ಹೋಗ್ತಾ ಇಲ್ಲ. ನಮ್ಮ ದುಡಿಮೆ ನಮ್ಮ ಹತ್ರ ಇದೆ, ನಾವು ದುಡಿಯೋಕ್ಕಂತ ಆಚೆ ಹೋಗಿದ್ದೀವಿ. ಇವಾಗ ಏನು ಮಾಡಿದ್ರೆ ಶಕ್ತಿ ಯೋಜನೆ, ಏಂತಕ್ಕೆ ಸರ್ ಶಕ್ತಿ ಯೋಜನೆ ಮಾಡಿದ್ದೀರಾ ನೀವು? ಏನಕ್ಕೋಸ್ಕರ ಮಾಡಿದ್ದಾರೆ? ಮನೇಲಿ ಇರೋರ್ನೆಲ್ಲ ರೋಡ್ಗೆ ಬಸ್ ರೌಂಡ್ ಹೊಡ್ಕೊಂಡ್ ಬನ್ನಿ ಅಂತ ಕಳಿಸ್ತಾ ಇದ್ದೀರಾ. ನೀವು ಮಾಡಿ ಸ್ವಾಮಿ, ನಾವು ಬೇಡ ಅನ್ನಲ್ಲ. ಒಂದು ಎಜುಕೇಷನ್ ಒಂದು ವಿದ್ಯಾರ್ಥಿಗಳಿಗೆ ಮಾಡಿ, ಇಲ್ಲ ಒಂದು ಏಜ್ ಪರ್ಸನ್ ಅವ್ರಿಗೆ ಮಾಡಿ. ಸುಮ್ಮನೆ ವಯಸ್ಸಾದವರು I T ಕಂಪ್ನಿಗೆ ಓಡಾಡೋರು ಎಲ್ಲರಿಗೂ ಫ್ರೀ ಕಟ್ಬಿಟ್ಟು ನಮ್ಮಂಥ ಲಕ್ಷಾಂತರ ರೂಪಾಯಿ ಆಟೋ ಲಕ್ಷಾಂತರ ಜನ ಆಟೋ ಡ್ರೈವರ್ಸ್ ಇದ್ದಾರೆ ಸರ್. ಒಂದು ದಿನದ ಕೂಲಿ ನಂಬ್ಕೊಂಡು ಜೀವನ ಮಾಡೋರು ಇದ್ದಾರೆ ಸರ್. ಒಂದೊತ್ತಿನ ಊಟಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ ಗೊತ್ತಾ ಸರ್? ಅಂಥವ್ರಿಗೆ ನೀವು ಫ್ರೀ ಬಸ್ ಅಂತ ಕೊಟ್ಬಿಟ್ಟು ಒಂದು ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಹತ್ತು ಬಸ್ ಇಳಿತಾರೆ ಸರ್. ನಮ್ಮಂಥವ್ರದ್ದು ಹೊಟ್ಟೆ ಪಾಡು ಯಾಕೆ ಸರ್? ನಾವೆಲ್ಲ ಮನುಷ್ಯರ ಥರ ಕಾಣಲಿಲ್ವಾ ಅವ್ರಿಗೆ? ನಮ್ಮದು ಇವಾಗ ನಿಮ್ಮ ಹತ್ರ ಏನು ಕೇಳಕ್ಕೆ ಬರ್ತೀವಾ? ಇಲ್ಲ. ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡ್ರಿ, ಫಸ್ಟು ಇದನ್ನು ಕ್ಯಾನ್ಸಲ್ ಮಾಡಿ, ನಮಗೂ ಒಂದು ಜೀವನಕ್ಕೆ ದಾರಿ ಮಾಡಿ. ಈ ಶಕ್ತಿ ಯೋಜನೆ ಬಿಟ್ಟು ನೀವು ಬೇಕಂದ್ರೆ ಹಾಸ್ಪಿಟ್ಲ್ ಫ್ರೀ ಕೊಡಿ, ಒಂದು ಸಿಲಿಂಡರ್ ಫ್ರೀ ಕೊಡಿ ಸರ್, ಗ್ಯಾಸ್ ಮನೆ ಗ್ಯಾಸ್ ಫ್ರೀ ಕೊಡಿ ಸರ್. ಅದನ್ನು ಬಿಟ್ಬಿಟ್ಟು ಇಲ್ಲ ಏಜ್ ಪರ್ಸನ್ನಿಗೆ ಕೊಡಿ ಸರ್ ಫ್ರೀ ಟಿಕೆಟು, ವಿದ್ಯಾರ್ಥಿಗೆ ಕೊಡಿ ಸರ್. ನೀವು ಸುಮ್ಮನೆ ಮನೇಲಿರೋರ್ನೆಲ್ಲ ರೌಂಡ್ ಹೊಡ್ಸೋಕೆ ಯಾಕೆ ಸರ್ ಕೊಟ್ಟಿದ್ದೀರಾ?
ಯಾವ ರೀತಿ ಎಫೆಕ್ಟ್ ಆಗ್ತಿದೆ ನಿಮಗೆ ಆ ಉಚಿತ ಬಸ್ಸಿಂದ?
ಸರ್ ಉಚಿತ ಬಸ್ಸು ಇವಾಗ ನಾನು ಫಾರ್ ಎಕ್ಸಾಂಪಲ್ ಸರ್, ಒಬ್ಬರು ಆಂಟಿ ಸಿಕ್ಕಿದ್ರು ಇಲ್ಲ ಬನಶಂಕರಿಲಿ, ಎಲ್ಲಿಗೆ ಹೋಗ್ತೀರಮ್ಮ ಅಂದರೆ ಮನೇಲಿ ತರಕಾರಿ ಇಲ್ಲ, ನಾನು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಅದರಲ್ಲೇ ಲೆಕ್ಕ ತಗೊಳ್ಳಿ ಸರ್, ಮನೇಲಿ ಫ್ರೀಯಾಗಿ ಕುತ್ಕೊಂಡಿರೋರು ತರಕಾರಿ ಇಲ್ಲ ಅಂತ ಮನೆಗೆ ಮಾರ್ಕೆಟ್ವರೆಗೂ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದರೆ ಅದೇ ಬಸ್ ಫೇರ್ ಇದ್ರೆ ಹೋಗ್ತಾ ಇದ್ರಾ? ಹೋಗಲ್ಲ. ಇವಾಗ ಅಟ್ಲೀಸ್ಟ್ ಬೆಂಗಳೂರು ಬೆಂಗಳೂರು ಒಳಗಡೆ ಅಂತೂ ಕೊಟ್ಟಿಲ್ಲ, ಎಲ್ಲ ಕಡೆ ಕೊಟ್ಬಿಟ್ಟಿದ್ದೀರಾ. ಎಲ್ಲ ಕಡೆ ಓಡೋರು ಹತ್ತು ಬಸ್ ಆಧಾರ್ ಕಾರ್ಡ್ ಇಟ್ಕೊಂತಾರೆ, ಹತ್ತು ಬಸ್ ಇಳಿತಾರೆ, ಹತ್ತು ಹತ್ತು ಇಳಿತಾರೆ. ಕೇಳಿದ್ರೆ ಎಲ್ಲರ ಬಾಯಲ್ಲಿ ಬರೋದು ಅದೇ ಸರ್, ಫ್ರೀ ಬಸ್ಸು ಅಂತ. ಮೆಜೆಸ್ಟಿಕಲ್ಲಿ ಜಾತ್ರೆ ಆಗಿರುತ್ತೆ ಸರ್, ಆಟೋಗೆ ಡ್ಯೂಟಿ ಇರಲ್ಲ,
ನಿಮ್ಮ ಆಟೋಗೆ ಬರಲ್ಲ
ಬರಲ್ಲ ಸರ್. ಬಸ್ ಬರುತ್ತೆ ಅಂತ ಬನಶಂಕರಿ ಜನನೇ ಇರ್ತಾ ಇರ್ಲಿಲ್ಲ ಸರ್. ಆದ್ರೆ ಒಮ್ ಇವಾಗ ಹನ್ನೊಂದು ಗಂಟೆ ಆದ್ರೂ ಅಲ್ಲೇ ಇರ್ತಾರೆ ಜನ.
ಅವಾಗ ಒಂದು ಹತ್ತು ರೂಪಾಯಿ ಜಾಸ್ತಿ ಆದ್ರೆ ಅಡ್ಡಿಲ್ಲ ಅಂತ ಆಟೋದಲ್ಲಿ ಬರ್ತಾ ಇದ್ರು ಈಗೆಲ್ಲ
ಬರ್ತಾ ಇದ್ರು. ಹೌದು ಸರ್, ಹತ್ತಿ ಇಳ್ದಿ ಹತ್ತಿ ಇಳ್ದಿ ಹೋಗ್ಬೋದು ಅಂತ ಅವ್ರ ಮೈಂಡು ಸರ್. ಏನಕ್ಕೋಸ್ಕರ ಕೊಟ್ಟಿದ್ದೀರಾ siddaramaiah ಅವರು ಅಂತ ಗೊತ್ತಾಗ್ತಾ ಇಲ್ಲ ಸರ್.
ಅಂದ್ರೆ ನಿಮ್ಗೆ ಆದಾಯದ ವಿಚಾರ ನಿಮ್ಗೆ ಹೊಡೆತ ಬಿದ್ದಿದೆ
ಸರ್, ನಮ್ಗೇನು ಇಲ್ಲ, ನಮ್ಮಂತವ್ರ ಹೊಟ್ಟೆ ಮೇಲೆ ಹೊಡಿಬೇಡ್ರಿ ಅಂತ. ನಾನು ಇವಾಗ ನಮ್ಮಂತವ್ರು ಹೆಣ್ಮಕ್ಳು ಒಬ್ಬ ಗಂಡಸರು ಅವ್ರವ್ರ ಹೊಟ್ಟೆ ಪಾಡ್ಗೋಸ್ಕರ ಬೀದಿಗೆ ಇಳ್ದಿದ್ದೀವಿ ಅಂಥವ್ರಿಗೆ ಅವ್ರ ಜೀವನಕ್ಕೆ ನೋಡಿ ಮೊನ್ನೆ ಎಲ್ಲ ನಿಮಗೆ ಗೊತ್ತಿದೆ, ಬ ಆಟೋ ಎಲ್ಲ ಸುಟ್ಟಾಕಿದ್ರು ಫ್ರೀ ಬಸ್ಸಿಂದ. ಆ ಥರ ಅವ್ರವ್ರ ಹೊಟ್ಟೆ ಪಾಡು ಸಾವಿರ ಇರುತ್ತೆ ಸರ್. ನೀವೇನು ಅಲ್ಲಿ ಎ ಸಿ ರೂಮಲ್ಲಿ ಕೂತ್ಕೊಂಡು ನೀವು ಇದು ಮಾಡ್ತೀರಾ? ಅದನ್ನು ಫಸ್ಟು free bus shakthi yojane cancel ಮಾಡಿ ಬೇರೆ ಏನಾದ್ರು ಉಪಯೋಗ ಕೊಡಿ ಅಂತ ನಾವು ಕೇಳ್ಕೊಂತೀವಿ ಸರ್.
ಓಕೆ, ಒಟ್ಟಲ್ಲಿ ನಿಮಗೆ ಎಫೆಕ್ಟ್ ಆಗ್ತಾ ಇದೆ?
ಹೌದು ಸರ್, ಎಫೆಕ್ಟ್ ಆಗ್ತಾ ಇದೆ.
ಫ್ರೀ ಬಸ್ ಬಂದ ಮೇಲೆ ಸ್ವಲ್ಪ ಎಫೆಕ್ಟ್ ಆಗ್ತು ಅಂತ ಮಾತು ಕೇಳಿದ್ವಿ ನಾವು, ಸತ್ಯನಾ ಅದು ಫ್ರೀ ಬಸ್ ಇಂದ?
ಸತ್ಯ ಸರ್, ಸತ್ಯ.
ಅಂದ್ರೆ ಯಾವ ರೀತಿ ಪರಿಣಾಮ?
ನಮ್ಗೇನಂದ್ರೆ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಬಸ್ ಫ್ರೀ ಮಾಡಕ್ಕಿಂತ ಮುಂಚೆ ಎಲ್ಲಿಗೆ ಹೋದ್ರೂ ಪಿಕಪ್ ಆಗ್ತಾ ಇರ್ತಿತ್ತು.
ಓಕೆ, ಹಾ ಹಾ ಹಾ
ಇವಾಗ ಎಲ್ಲಾದ್ರೂ ಡ್ರಾಪ್ ಮಾಡ್ತೀವ, ಅಲ್ಲಿಂದ ಪಿಕಪ್ ಬೇರೆ ಕಡೆಗೆ ಆಗೋದು. ಇವಾಗ ಬನಶಂಕರಿ ಆಗಿರ್ಬೋದು, ಜಯನಗರ ಆಗಿರ್ಬೋದು, ಬೇರೆ ಎಲ್ಲ ಪಿಕಪ್ ಆಗೋದು ಹೋಗ್ತಾ ಇದ್ವಿ. ಇವಾಗ ಏನಾಗ್ಬಿಟ್ಟಿದೆ, ಎಲ್ಲಿ ಡ್ರಾಪ್ ಮಾಡಿರ್ತೀವಿ ಮತ್ತೆ ತಿರ್ಗಾ ರಿಪೀಟ್ ಸ್ಟ್ಯಾಂಡ್ ಕಡೆಗೆ ಬರ್ಬೇಕು.
ಓಕೆ ಓಕೆ ಫಾರ್ ಎಕ್ಸಾಂಪಲ್ ಈಗ ದೇವೇಗೌಡ ಪೆಟ್ರೋಲ್ ಬಂಕ್ ಇಂದ ಈಗ ನಾಗರಬಾವಿ ಕಡೆಗೆ ಹೋದ್ರಿ ಅಂದ್ರೆ ಅಲ್ಲಿ ಪಿಕಪ್ ಯಾರನ್ನ ಪಿಕ್ ಮಾಡ್ಕೊಂಡು ಬರ್ತಾ ಇದ್ರಿ, ಬಟ್ ಈಗ ಆಗಲ್ಲ, ಮತ್ತೆ ಇಲ್ಲಿಗೆ ಬರ್ಬೇಕು, ಸ್ಟ್ಯಾಂಡಿಗೆ ಬರ್ಬೇಕು.
ಹ್ಮ್ ಈಗ ಆಗಲ್ಲ, ಇಲ್ಲಿಗೆ ಬರ್ಬೇಕು. ಹ್ಮ್ ಸ್ಟ್ಯಾಂಡಿಗೆ ಬರ್ಬೇಕು, ಆ ತರ ಆಗ್ಬಿಟ್ಟಿದೆ.
ದಿನಕ್ಕೆ ಎಷ್ಟು ಹೊಡೆತ ಬಿದ್ದಿರ್ಬೋದು ಅದರಿಂದ?
ಅದ್ರಿಂದ ಸುಮಾರು ಹೊಡ್ತ ಬಿದ್ದಿದೆ. ಎಷ್ಟೋ ಜನಕ್ಕೆ ಟ್ಯಾಕ್ಸಿಯರಿಗಾಗ್ಲಿ, ನಮಿಗಾಗ್ಲಿ, ಬಸ್ಸರಿಗೆ, ಪ್ರೈವೇಟ್ ಬಸ್ಸರಿಗಾಗ್ಲಿ, ಓಲಾದರ್ಗುನು ಇವಾಗ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಎಲ್ಲರಿಗೂ ಪ್ರಾಬ್ಲಮ್ ಆಗಿದೆ ಬಸ್ ಹೊಡ್ತಾ ಬಿದ್ದಿರೋದ್ರಿಂದ. ಬಟ್ ಏನಂದ್ರೆ ನಮ್ಗೆ ಬೇಜಾರ್ ಅನ್ಸುತ್ತೆ ಅವ್ರ ಮೇಲೆ. ಯಾಕೆಂದ್ರೆ ನಾವೇ ಇದ್ ಮಾಡಿ ಊಟ ಹಾಕಿ ಎಲ್ಲ ಮಾಡಿ ಈ ತರ ಏನಪ್ಪಾ ನಮ್ ಜೀವನಕ್ಕೆ ಇದು ಅಂತ ನಮ್ಮ ಅನಿಸಿಕೆ ಏನ್ ಅನ್ನಿಸ್ತಾ ಇತ್ತು, ಬೇರೆ ಏನಾದ್ರೂ ಮೆಡಿಕಲ್ದು ಏನೋ, ಇಲ್ಲ ಬಡವ್ರ ಮಕ್ಳಿಗೋ ಇಲ್ಲ ವಯಸ್ಸಾಗಿರೋರ್ಗೋ ಎಜುಕೇಶನ್ ಏನೋ ಒಂದು ಕೊಟ್ಟಿದ್ರೆ ತುಂಬಾ ಖುಷಿ ಆಗೋದು.
ಎಜುಕೇಶನ್
ಅದೇ ಬಟ್ ಈ ತರ ಅಂದ್ರೆ ಕಷ್ಟನೇ. ಯಾಕೆಂದ್ರೆ ನಮ್ಗಿಂತ ನಮ್ಮ ಅಪ್ಪನ ಏಜರೆಲ್ಲ ಪಾಪ ಅವ್ರ ಮಕ್ಳಿಗೆ ಎಜುಕೇಶನ್ ಮಾಡ್ಬೇಕು ಅಂತ ಕಷ್ಟ ಬೀಳ್ತಾ ಇರ್ತಾರೆ ಆಟೋದಲ್ಲಿ. ಅದ್ಬಿಟ್ಟು ಅವ್ರಿಗೂ ಪಾಪ ಪ್ರಾಬ್ಲಮ್ ಆಗಿದೆ. ಅವರು siddaramaiah ಅವರು ಅವರು ಇದಕ್ಕೋಸ್ಕರ ಯೂಸ್ ಮಾಡ್ಕೊಂಡಿದ್ದಾರೆ, ಓದ್ಬೇಕು ಅದ್ಬೇಕು ಅನ್ಕೊಂಡು. ಇಲ್ಲಿ ಎಲ್ಲಾರ್ಗು ಜನಕ್ಕೆ ಪ್ರಾಬ್ಲಮ್ ಮಾಡಿ ಹೋಗಿದ್ದಾರೆ.
ಅಂದ್ರೆ ಅವ್ರ ಲಾಭಕ್ಕೋಸ್ಕರ ನಿಮ್ ಹೊಟ್ಟೆ ಹೊಡೆದ್ರು ಅಂತೀರಿ.
ಹಾ ಹೌದು, ಅದಂತೂ ಕಂಫರ್ಟ್ ಆಗಾಗ್ಲೂ ಹೇಳ್ತೀವಿ.
ಹ್ಮ್ ಹ್ಮ್ ಅಲ್ಲ, ಈಗ ನಾನು ದುಡ್ಡಿನ ಅಂದಾಜಲ್ಲಿ ಹೇಳೋದಾದ್ರೆ ಈಗ ಈಗ ಹೇಳಿದ್ರಿ ಒಂದು ಒಂದ್ ಸಾವಿರ ರೂಪಾಯಿವರೆಗೆ ಆಗುತ್ತೆ ಅಂತ.
ಹ್ಮ್
ಈ ಫ್ರೀ ಬಸ್ಗಿನ ಮುಂಚೆ ಎಷ್ಟು ಆಗ್ತಾ ಇತ್ತು ಅಂದಾಜು?
ಹ್ಮ್ ಮಾಡ್ಬೋದಿತ್ತು ಒಂದು ಒಂದೂವರೆ ಆತರ ಮಾ
ಈಗ ಒಂದು ಐನೂರು ರೂಪಾಯಿ ಹತ್ರ ಲಾಸು.
ಲಾಸು ಒಂದ್ ಐನೂರೇ ಆಗಿರ್ಬೋದು. ಕೆಲವ್ರು ಇವಾಗ ನಮ್ಗಿಂತ ನಮ್ಮ ಅಪ್ಪನ ಸ್ಥಾನದಲ್ಲಿ ಇರೋರಿಗೆ ಅವ್ರಿಗೆ ಎರಡ್ ಸಾವಿರನೇ ಲಾಸ್ ಆಗಿರ್ಬೋದು, ಸಾವಿರನೇ ಲಾಸ್ ಆಗಿರ್ಬೋದು. ಕೆಲವು ಅವ್ರ ಪಾಪ ನೈಟ್ ಕಂಟ ಓಡಿಸ್ತಾ ಇರ್ತಾರೆ ಅವ್ರ ಮಕ್ಳಿಗೋಸ್ಕರ. ಇವಾಗ ನಾವ್ ಹೆಂಗೆ ನಮ್ಮ ಮಕ್ಳು ನಮ್ಮ ಇದು ಅಂತ ನಾವು ಓಡಿಸ್ತಾ ಇದೀವಿ, ಅವರು ಅದೇ ತರ ಅಲ್ವಾ. ಕೆಲವ್ರು ಯಾರೋ ಅನಿವಾರ್ಯ ದುಡಿದೇ ಇರೋರು ಇರ್ತಾರೆ, ಕೆಲವ್ರು ಎಲ್ಲಾರು ಕಷ್ಟ ಬೀಳಾರೇನೆ. ಈಗ ಹೊರ್ಗಡೆಯಿಂದ ಹೊರ್ಗಡೆ ಬಂದ್ಮೇಲೆ ಕಷ್ಟ ಬೀಳದೆ ಅಲ್ವಾ.